ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ದಿನ. ನಾವೆಲ್ಲರೂ ಪ್ರತಿದಿನನೂ ನಮ್ಮ ನಮ್ಮ ಹೊಲಗಳಲ್ಲಿ ನಮ್ಮ ನಮ್ಮ ಬೆಳೆಗಳ ಜೊತೆಗೆ ಒಂದಷ್ಟು ಮಾತಾಡ್ತಾ ಇರ್ತೀವಿ. ನೀವು ಮಾತಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಮಾತಾಡ್ತಾ ಇರ್ತೀನಿ. ಏ ಅವು ಹೆಂಗೆ ಇದು ಸಸ್ಯಗಳು ಹೆಂಗೆ ಮಾತಾಡ್ತಾವ್ರ ಅಂದ್ರೆ ಅವಕ್ಕೂ ಜೀವ ಇದೆ, ಅವು ಮಾತಾಡ್ತಾವ. ನಾನು ಚೆನ್ನಾಗಿ ನೋಡ್ಕೊಂಡ್ರೆ ನಗ್ನಗ್ತಾ ಸ್ವಾಗತಿಸ್ತಾವ ಅವು. ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಮಕ ಇಳೆ ಬಿಟ್ಟಿರ್ತಾವ, ಗೊತ್ತಾಗುತ್ತದು ನಮಗೆ. ಯಾರು ಹೊಲಕ್ಕೆ ಹೋಗ್ತಾ ಇರ್ತೀವೋ ಅವ್ರಿಗೆ ಅವುಗಳ ಅಟ್ಯಾಚ್ಮೆಂಟ್ ಇರುತ್ತೆ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಮಾತುಕತೆ ಕಾರ್ಯಕ್ರಮ ಇದು. ಅದರಿಂದಲೇ ಒಂದು ಶ್ಲೋಕ ಹಾಕಿಬಿಟ್ಟಿದ್ದಾರೆ, ಹಸಿರಿನೊಂದಿಗೆ. ಹಸಿರು ಅಂತ ಹೇಳಿದ್ರೆ ಅದೇ ನಮ್ಮ ನಮ್ಮ ಬೆಳೆಗಳ ಜೊತೆಗೆ ಮಾತಾಡ್ತಕ್ಕಂಥದ್ದು. ಕೃಷಿ ತೋ ನಾಸ್ತಿ ದುರ್ಭಿಕ್ಷಂ ಅಂತ ಹೇಳಿ, ಕೃಷಿ ನಾಶವಾದರೆ, ನಾಸ್ತಿ ಅಂದ್ರೆ ಹಾಳಾಗೋದು, ಇಡೀ ದೇಶಕ್ಕೆ ದುರ್ಭಿಕ್ಷ. ಕೃಷಿ ಇಲ್ಲ ಅಂದ್ರೆ ದೇಶನೇ ಇಲ್ಲ. ಇಡೀ ದೇಶ ನಿಂತಿರೋದೇ ಏನೆಲ್ಲ ಇದ್ರೂ ಕೂಡ ಅದಕ್ಕೆ ಎಲ್ಲದಕ್ಕೂ ಮೂಲವಾಗಿರ್ತಕ್ಕಂಥದ್ದೇ ಕೃಷಿ ಅಂತ ಕೃಷಿಕರು ನೀವೆಲ್ಲರೂ ಕೂಡ ಇಲ್ಲಿ ಆಗ ಆಗಮಿಸಿದಿರಿ, ಆಸಕ್ತರಾಗಮಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅಲ್ಲಮನ ಒಂದು ವಚನದ ಮುಖಾಂತರ ಎಲ್ಲರೂ ನಾನು ಇದಕ್ಕೆ ಸ್ವಾಗತಿಸ್ತಾ ಸ್ವಾಗತ ಮಾಡ ಬಯಸ್ತಾ ಇದ್ದೇನೆ.
ತಿಪ್ಪೇಸ್ವಾಮಿ
ಅಲ್ಲ ಹೇಳ್ತೀನಿ, ಪ್ರಾರ್ಥನೆ ಫಸ್ಟ್. ಅಲ್ಲಮನ ಒಂದು ವಚನ ಹೀಗಿದೆ: ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ,
ಮನವ ಮಾಡಿ ಮನವಗುದ್ದಲಿ ಮಾಡಿ ಅಗೆದರಯ್ಯ ಎಂಬ ಅಗೆದು.
ಸಂಸಾರವೆಂಬ ಹೆಂಟೆ ನೊಡೆದು ಬ್ರಹ್ಮ ಬೀಜವ ಬಿತ್ತಿ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ, ಆವಾಗಲೂ ಜಾಗರೂಕನಾಗಿದ್ದೆನಯ್ಯ ಗುಹೇಶ್ವರ ಅಂತ ಹೇಳಿ ಅವನು ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಈ ಕೃಷಿಯ ಆಧ್ಯಾತ್ಮಿಕ ಕೃಷಿಯನ್ನ ಈ ರೀತಿಯಾಗಿ ಹೇಳಿದಾನ.
ಬಾವಿಯ ತೋಡಿ.
ಆ ತನು ತೋಣ್ ಈ ದೇಹನೇ ವಿಶೇಷವಾಗಿರ್ತಕ್ಕಂಥ ತೋಟ ಆಗಿದ್ರೆ ಮಾತ್ರ ಆ ಕೃಷಿಯನ್ನ ಮಾಡ್ಬೋದು ಅನ್ನೋ ಅಭಿಪ್ರಾಯ ಅಲ್ಲಿ. ಅಂತ ಒಂದು ಆ ಶರಣರ ವಚನವನ್ನ ಸ್ಮರಣೆ ಮಾಡ್ಕೊಂತ ಈ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಲಿಕ್ಕೆ ಪೂಜಾರಹಳ್ಳಿ ತಿಪ್ಪೇಸ್ವಾಮಿ ಅವರನ್ನ ನಾನು ಇಲ್ಲಿ ಕರೀತಾ ಇದ್ದೀನಿ.
ಚಂದದಿ ಶೋಭಿತ ಶಿವಸುತನೇ, ಸುಂದರ ಷಣ್ಮುಖ ಸಹೋದರನೇ. ಚಂದದಿ ಶೋಭಿತ ಶಿವಸುತನೇ, ಸುಂದರ ಷಣ್ಮುಖ ಸಹೋದರನೇ. ಬಂಧನ ಬವಣೆಯ ಪರಿಯರನೇ, ಬಂಧನ ಬವಣೆಯ ಪರಿಯರನೇ.
ಕೇಳ್ಕೊಬೇಡ.
ತಂದೆ ತಾಯ ಸಕಲೆಂದವನೇ, ತಂದೆ ತಾಯ ಸಕಲೆಂದವನೇ.
ಹ್ಞೂ,
ಅಮಿತ ಭೋಜನದಿ ಮೂಷಕನೇರಿ ಬಯಸಿದ ಬಯಲಲಿ ಜಗ ಸಂಚಾರಿ.
ಎಲ್ಲಿ?
ಚಂದದಿ ಶೋಭಿತ ಶಿವಸುತನೇ, ಸುಂದರ ಷಣ್ಮುಖ ಸಹೋದರನೇ.
ಹ್ಞೂ ಹ್ಞೂ
ವಿಷಮ ಗಳಿಗೆಯಲ್ಲಿ ನಟನ ಚಂದ್ರ, ವಿಷಮ ಗಳಿಗೆಯಲ್ಲಿ ನಟನ ಚಂದ್ರ. ಬಿಸಿ ಶಾಪಕ್ಕೆ ನಡುಗಿದ ನಾಗೇಂದ್ರ, ಬಿಸಿ ಶಾಪಕ್ಕೆ ನಡುಗಿದ ನಾಗೇಂದ್ರ.
ಹಾಂ ಹ್ಞೂ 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 ರೈಟ್ ರೈಟ್ ಆಯ್ತು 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 ಆಯ್ತು
ದಂತ ಮುರಿದು ಶಶಿಯ ಸೊಕ್ಕ ನಡಗಿಸಿ, ದಂತ ಮುರಿದು ಶಶಿಯ ಸೊಕ್ಕ ನಡಗಿಸಿ, ಇಂಥ ಮೋಹ ರೂಪವ ತೋರಿ.
ಆಯ್ತು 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 ಆಯ್ತು. ತೋ.
ಚಂದದಿ ಶೋಭಿತ ಶಿವಸುತನೇ, ಸುಂದರ ಷಣ್ಮುಖ ಸಹೋದರನೇ. ನಮಸ್ಕಾರ.